ಅಮೆರಿಕಕ್ಕೆ O-1 ವೀಸಾ ರಾಜಮಾರ್ಗ, H-1B ವೀಸಾಗೆ ಪರ್ಯಾಯ O-1.
Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ ನಾಗೆತ್ತು. ನಿಮಗೆ H-1B visa ಲಾಟರಿಯಲ್ಲಿ ಸೋತು ಅಮೆರಿಕದ ಕನಸು ಕೈತಪ್ಪಿತೆ? ಚಿಂತಿಸಬೇಡಿ, ಅಸಾಧಾರಣ ಭಾರತೀಯರಿಗೆ ಈಗ ಹೊಸ ರಾಜಮಾರ್ಗ ತೆರೆದಿದೆ. ಅಮೆರಿಕದ ಕಠಿಣ ವೀಸಾ ನಿಯಮಗಳಿಗೆ ಸೆಡ್ಡು ಹೊಡೆದು ಭಾರತೀಯ ಪ್ರತಿಭಾವಂತರು ಹೊಸ ದಾರಿಯನ್ನು ಹಿಡಿಯುತ್ತಿದ್ದು, H-1B ವೀಸಾವನ್ನ ಮೀರಿ ನಿಂತಿರುವ O-1 ವೀಸಾದ ಹಿಂದೆ ಬಿದ್ದಿದ್ದಾರೆ. ಸ್ಟೆಮ್, ವ್ಯವಹಾರ, ಕಲೆ ಮತ್ತು ಅಥ್ಲೆಟಿಕ್ಸ್ನಂತಹ ಕ್ಷೇತ್ರಗಳಲ್ಲಿ ಅಸಾಧಾರಣ ಸಾಮರ್ಥ್ಯ ಹೊಂದಿರುವ ವ್ಯಕ್ತಿಗಳಿಗೆ ಈ O-1 ವೀಸಾವನ್ನು ನೀಡಲಾಗುತ್ತಿದೆ. ಆದರೆ ಈಗ ಅಮೆರಿಕದ ವೀಸಾ ನಿರ್ಬಂಧಗಳು ಹೆಚ್ಚಾಗಿರುವುದರಿಂದ H-1B ವೀಸಾಗೆ ವಿಶ್ವಾಸಾರ್ಹ ಪರ್ಯಾಯವಾಗಿ ಭಾರತೀಯ ವೃತ್ತಿಪರರು O-1 ವೀಸಾ ಕಡೆ ಆಕರ್ಷಿತರಾಗುತ್ತಿದ್ದಾರೆ. ಆದರೆ H-1B ವೀಸಾಗೆ ಹೋಲಿಸಿದರೆ ಈಸಿಯಾಗಿ ಈ ವೀಸಾ ಸಿಗಬಹುದು. ಆದರೆ ಅದಕ್ಕಿಂತ O-1 ವೀಸಾದ ಶುಲ್ಕ 10 ಪಟ್ಟು ಹೆಚ್ಚು. ಹೌದು, 1990ರ ವಲಸೆ ಕಾಯ್ದೆ ಅಡಿಯಲ್ಲಿ O-1 ವೀಸಾವನ್ನ ಸ್ಥಾಪಿಸಲಾಗಿದ್ದು, ಅರ್ಜಿದಾರರು ಪ್ರಮುಖ ಪ್ರಶಸ್ತಿಗಳು, ಸಂಶೋಧನಾ ಪ್ರಕಟಣೆಗಳು ಅಥವಾ ಅವರ ಕೆಲಸಕ್ಕೆ ಪ್ರಮುಖ ಕೊಡುಗೆಗಳನ್ನ ನೀಡಿರಬೇಕು. ಈ ರೀತಿ ಒಟ್ಟು 8 ಕಠಿಣ ಮಾನದಂಡಗಳಿದ್ದು ಅದರಲ್ಲಿ 3 ಪೂರೈಸಬೇಕಿದೆ. ಆದರೆ ಇದು ಗಮನಾರ್ಹ ಪ್ರಯೋಜನಗಳನ್ನ ನೀಡುತ್ತದೆ. ಆದರೆ ಇದು ಭಾರೀ ಪ್ರಯೋಜನಗಳನ್ನ ನಿಮಗೆ ನೀಡುತ್ತದೆ. ಇದಕ್ಕೆ ಯಾವುದೇ ರೀತಿಯ ವಾರ್ಷಿಕ ಲಾಟರಿ ಅಥವಾ ಮಿತಿಗಳಿಲ್ಲ. ಅದರಲ್ಲಿ 93% ಅಪ್ರೂವಲ್ ರೇಟ್ ಇದೆ. ಜೊತೆಗೆ 3 ವರ್ಷಗಳ ಆರಂಭಿಕ ಮಾನ್ಯತೆ ಇದ್ದು ಅನ್ಲಿಮಿಟೆಡ್ ವಿಸ್ತರಣೆಯ ಅವಕಾಶ ಕೂಡ ಈ ವೀಸಾದಲ್ಲಿದೆ. ತೀವ್ರ ಪರಿಶೀಲನೆ ಮತ್ತು ಕೇವಲ 37% ಅನುಮೋದನೆ ರೇಟ್ ಅನ್ನ H-1B visa ಹೊಂದಿದೆ. ಆದರೆ O-1 visa ಅರ್ಜಿಗಳಲ್ಲಿ ಭಾಗಶಃ ಅರ್ಜಿಗಳಿಗೆ ಅಮೆರಿಕ ಅಪ್ರೂವಲ್ ನೀಡುತ್ತಿದೆ.
O-1 ವೀಸಾ ಕಡೆಗೆ ಭಾರತೀಯರ ಆಕರ್ಷಣೆ. ಟಾಪ್ 3 ದೇಶಗಳ ಪಟ್ಟಿಯಲ್ಲಿ ಭಾರತ.
ಈ ಹಿನ್ನೆಲೆ H-1B visa ಪಡೆಯುವುದಕ್ಕಿಂತ O-1 ವೀಸಾವನ್ನ ಪಡೆಯಲು ಉನ್ನತ ಕೌಶಲ್ಯಗಳನ್ನು ಹೊಂದಿರುವ ಪ್ರತಿಭೆಗಳು ಮುಂದಾಗಿದ್ದಾರೆ. ಇದರಿಂದ ವ್ಯವಸ್ಥಿತ ಅನಿಶ್ಚಿತತೆಗಳನ್ನ ಬೈಪಾಸ್ ಮಾಡಲು ಅವರಿಗೆ ಅಮೆರಿಕ ಸರ್ಕಾರ ಅನುಕೂಲ ಮಾಡಿಕೊಡುತ್ತದೆ. ಅಮೆರಿಕದ ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟ್ ಡೇಟಾವು O-1A visa ವಿತರಣೆ ವರ್ಷದಿಂದ ವರ್ಷಕ್ಕೆ ಏರಿಕೆಯಾಗುತ್ತಿರುವುದನ್ನು ಸೂಚಿಸಿದೆ. 2020ರ ಆರ್ಥಿಕ ವರ್ಷದಲ್ಲಿ 8,838 ಇದ್ದ O-1A ವೀಸಾಗಳ ಸಂಖ್ಯೆ 2023ರ ಆರ್ಥಿಕ ವರ್ಷದಲ್ಲಿ 18,994ಕ್ಕೆ ಏರಿಕೆ ಎನ್ನಲಾಗಿದೆ. ಪ್ರಮುಖವಾಗಿ ಗಮನಿಸಬೇಕಾದ ಅಂಶವೇನೆಂದರೆ, ಈ ವೀಸಾಗಳನ್ನ ಪಡೆಯುವಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯರೇ ಇದ್ದಾರೆ. ಜಾಗತಿಕವಾಗಿ O-1A visa ಪಡೆದವರಲ್ಲಿ ಮೂರನೇ ಅತಿದೊಡ್ಡ ಸಮೂಹವಾಗಿ ಭಾರತೀಯರು ಇದ್ದರೆ, ಮೊದಲ ಸ್ಥಾನದಲ್ಲಿ UK, ಎರಡನೇ ಸ್ಥಾನದಲ್ಲಿ ಬ್ರೆಜಿಲ್ ನಾಗರಿಕರು ಇದ್ದಾರೆ. 2023ರಲ್ಲಿ ಭಾರತೀಯರು 1418 O-1A ವೀಸಾಗಳನ್ನ ಪಡೆದುಕೊಂಡಿದ್ದಾರೆ. ಈ ಸಂಖ್ಯೆ 2020ರಲ್ಲಿ 487ರಷ್ಟಿತ್ತು. ಅಂದ್ರೆ 3 ವರ್ಷದಲ್ಲಿ 191ರಷ್ಟು ಹೆಚ್ಚಳ ಆಗಿದೆ. STEM ಪದವೀಧರರು, AI ಸಂಶೋಧಕರು, ಉದ್ಯಮಿಗಳು ಮತ್ತು ಕಲಾವಿದರು ಈ ಮಾರ್ಗವನ್ನ ಬಳಸಿಕೊಳ್ಳುತ್ತಿದ್ದಾರೆ.
ಟೆಸ್ಲಾ, ಗೂಗಲ್ನಿಂದ ವೀಸಾ ಸ್ಪಾನ್ಸರ್. ಅರ್ಹತೆ ಪಡೆಯೋಕೆ ನೆರವಾಗುವ ಸಂಸ್ಥೆಗಳು.
ಗೂಗಲ್, ಟೆಸ್ಲಾ ಮತ್ತು ಮೆಕಿನ್ಸೆಯಂತಹ ಪ್ರಮುಖ ಅಮೆರಿಕ ಸಂಸ್ಥೆಗಳು O-1 ಪ್ರತಿಭೆಯನ್ನ ಸಕ್ರಿಯವಾಗಿ ಪ್ರಾಯೋಜಿಸುತ್ತಿದ್ದರೆ, ಹಾರ್ವರ್ಡ್ ಮತ್ತು ಯೇಲ್ನಂತಹ ವಿಶ್ವವಿದ್ಯಾಲಯಗಳು ಅದರ ಮೂಲಕವೇ ಭಾರತೀಯ ಅಧ್ಯಾಪಕರನ್ನ ನೇಮಿಸಿಕೊಳ್ಳುತ್ತವೆ. ಎಐನ ಬೆಳವಣಿಗೆ O-1 ವೀಸಾಗೆ ಬೇಡಿಕೆಯನ್ನ ತೀವ್ರಗೊಳಿಸಿದೆ. ಅದರಲ್ಲೂ ಕೆಲ ಕಂಪನಿಗಳು ಅಭ್ಯರ್ಥಿಗಳಿಗೆ ಬೇಕಾದ ಅರ್ಹತೆಗಳನ್ನು ಗಳಿಸಲು ದುಡ್ಡನ್ನು ಕೂಡ ವಿನಿಯೋಗಿಸುತ್ತಿದೆ. ರಿಸರ್ಚ್ ಪೇಪರ್ ಅನ್ನ ಪ್ರಕಟಿಸಲು, ಸಮ್ಮೇಳನಗಳಲ್ಲಿ ಮಾತನಾಡಲು, ಪೇಟೆಂಟ್ಗಳನ್ನ ಸಲ್ಲಿಸಲು ಹಣಕಾಸಿನ ಸಹಾಯವನ್ನು ಮಾಡುತ್ತವೆ. ಉದಾಹರಣೆಗೆ, ಶೈಕ್ಷಣಿಕ ಉದ್ಯಮವಾದ the curious ಮ್ಯಾರಿವೆಕ್ನ 28 ವರ್ಷದ ಸಂಸ್ಥಾಪಕಿ ಸೌಂದರ್ಯ ಬಾಲಸುಬ್ರಹ್ಮಣಿ ಏಕ ವ್ಯಕ್ತಿಯಾಗಿ ಉದ್ಯಮಿಯಾಗಿ O-1A ವೀಸಾವನ್ನ ಪಡೆದುಕೊಂಡಿದ್ದಾರೆ. ದುಡ್ಡು ಅಥವಾ ಖರ್ಚಿನ ವಿಚಾರದಲ್ಲಿ O-1 ವೀಸಾವನ್ನ ನೋಡಿದರೆ ಸ್ವಲ್ಪ ದುಬಾರಿ ಅನಿಸುತ್ತದೆ. 10,000ದಿಂದ 30,000ವರೆಗಿನ ಡಾಲರ್ ವೆಚ್ಚವನ್ನ ಹೊರತಾಗಿಯೂ H-1B visa ಶುಲ್ಕಕ್ಕಿಂತ 10 ಪಟ್ಟು ಹೆಚ್ಚು ಶುಲ್ಕ ಈ O-1 ವೀಸಾಗಿದೆ. ಉದ್ಯೋಗದಾತರು ಮತ್ತು ಅರ್ಜಿದಾರರು O-1 ನಲ್ಲಿ ಹೆಚ್ಚಾಗಿ ಹೂಡಿಕೆ ಮಾಡುತ್ತಾರೆ. ವಿಶೇಷವಾಗಿ ಬಹು H-1B visa ಲಾಟರಿಗಳಲ್ಲಿ ತಿರಸ್ಕರಿಸಲ್ಪಟ್ಟ ಭಾರತೀಯರು ಈ ವೀಸಾಗೆ ಹೆಚ್ಚೆಚ್ಚು ಅರ್ಜಿ ಸಲ್ಲಿಸುತ್ತಾರೆ. ಈ ಹಿನ್ನೆಲೆ ಇದು ಭಾರತೀಯರಿಗೆ ಅಮೆರಿಕವನ್ನ ಪ್ರವೇಶಿಸಲು ರಾಜಮಾರ್ಗವಾಗಿದೆ. H-1B ವೀಸಾಗೂ ಮತ್ತು O-1A visa ನಡುವೆ ಸುಮಾರು 10 ಪಟ್ಟು ವ್ಯತ್ಯಾಸ ಇದೆ. 2024ರಲ್ಲಿ O-1A visa ವಿತರಣೆ 22,669 ಇದ್ದರೆ H-1B visa 2,25,000 ಇದೆ. ಆದರೆ ವಾರ್ಷಿಕವಾಗಿ O-1A ವೀಸಾಗಳು 10% ಬೆಳೆಯುತ್ತವೆ. ಇದಕ್ಕೆ ಈ ವೀಸಾದ ಫ್ಲೆಕ್ಸಿಬಿಲಿಟಿ ಕಾರಣ ಎಂದು ತಜ್ಞರು ಹೇಳುತ್ತಾರೆ. ಇದಕ್ಕೆ ಕನಿಷ್ಠ ಸಂಬಳ ಅಥವಾ ಔಪಚಾರಿಕ ಪದವಿ ಅಗತ್ಯವಿಲ್ಲ. ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಅಥವಾ ಮಾಧ್ಯಮ ಪ್ರಸಾರವಾದಂತಹ ಪುರಾವೆಗಳನ್ನು ಸ್ವೀಕರಿಸುತ್ತದೆ. ಅದಲ್ಲದೆ ಕೆಲವು ಅರ್ಜಿಗಳನ್ನ 10 ದಿನದಲ್ಲಿ ಪ್ರೋಸೆಸ್ ಮಾಡುತ್ತವೆ. ಅಮೆರಿಕ ಟೆಕ್ ಪ್ರತಿಭಾ ಯುದ್ಧಗಳು ಉಲ್ಬಣಗೊಳ್ಳುತ್ತಿದ್ದಂತೆ ಭಾರತೀಯ ವೃತ್ತಿಪರರಿಗೆ O-1 ಜೀವಸೆಲೆ ಮತ್ತು ಅಸಾಧಾರಣ ಜಾಗತಿಕ ಪ್ರತಿಭೆಗಳನ್ನು ಹುಡುಕುವ ಕಂಪನಿಗಳಿಗೆ ಅನುಕೂಲವಾಗಿರುವುದಂತೂ ನಿಜ.
ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.